Chikkaballapur taluk Peresandra cross Shanta group of ಇನ್ಸ್ಟಿಟ್ಯೂಷನ್ನಲ್ಲಿ paramedical technician ಕೋರ್ಸ್ನಲ್ಲಿ ಸ್ಟಡಿ ಮಾಡ್ತಿದ್ದ ವಿದ್ಯಾರ್ಥಿ ತಾನು ಸ್ಟಡಿ ಮಾಡ್ತಿದ್ದ ಹಾಸ್ಟೆಲ್ ರೂಮ್ನಲ್ಲಿ ಸಾವಿಗೆ ಶರಣಾಗಿದ್ದಾನೆ. ಮೃತ ವಿದ್ಯಾರ್ಥಿ ಹೆಸರು ಮೊಹಮ್ಮದ್ ಶಬೀರ್ ಎಂದು ತಿಳಿದು ಬಂದಿದ್ದು, ಈತ ಕೇರಳ ರಾಜ್ಯದಿಂದ ಇಲ್ಲಿಗೆ ಬಂದು ಓದುತ್ತಿದ್ದ ಎನ್ನಲಾಗಿದೆ. ಕಾಲೇಜ್ ಹಾಸ್ಟೆಲ್ನಲ್ಲಿ ಇದ್ದುಕೊಂಡು ಓದುತ್ತಿದ್ದ ಮೊಹಮ್ಮದ್ ಶಬೀರ್ ಕೇರಳದಿಂದ ಬಂದು ಇದೇ ಕಾಲೇಜಿನಲ್ಲಿ ಓದುತ್ತಿದ್ದ ತನ್ನ ಕ್ಲಾಸ್ಮೇಟ್ ಒಬ್ಬಳನ್ನ ಪ್ರೀತಿಸುತ್ತಿದ್ದ ಎನ್ನಲಾಗಿದೆ. ಆಕೆ ಇವನ ಪ್ರೀತಿಯನ್ನ ನಿರಾಕರಿಸಿದ್ದಾಳೆ ಎಂಬ ಕಾರಣಕ್ಕೆ ಈತ ನೇಣಿಗೆ ಶರಣಾಗಿದ್ದಾನೆ ಎನ್ನಲಾಗಿದೆ. I did not stop anything until I always love you forever. Ateet, you are my first and you are my last ಎಂದು ಆಂಗ್ಲ ಭಾಷೆಯಲ್ಲಿ ಬರೆದುಕೊಂಡಿದ್ದ ಡೆತ್ ನೋಟ್ ಆತನ ಬಳಿ ದೊರೆತಿದೆ. ಮೊಹಮ್ಮದ್ ಶಬೀರ್ ತಂದೆ ಇಲ್ಲದ ಮಗನಾಗಿದ್ದು ತಾಯಿ ಬೆಡ್ ರಿಡನ್ ಆಗಿದ್ದಾಳೆ. ಅಣ್ಣ ಪ್ಯಾರಾಮೆಡಿಕಲ್ ಕಲಿತು ಜೀವನದಲ್ಲಿ ಮುಂದೆ ಬರಲಿ ಎಂದು ಇಲ್ಲಿಗೆ ಸೇರಿಸಿದ್ದ. ಅವನು ಪ್ರೀತಿ ಪ್ರೇಮ ಅಂತ ಹುಡುಗಿ ಹಿಂದೆ ಬಿದ್ದು ಈಗ ತನ್ನ ಜೀವವನ್ನೇ ಕಳೆದುಕೊಂಡಿದ್ದಾನೆ. ಮಾಹಿತಿ ತಿಳಿದ ಕೂಡಲೇ ಆತನ ಅಣ್ಣ ಮತ್ತು ಕೆಲವು ಸ್ನೇಹಿತರು Chikkaballapur ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ಬಂದು ಮರಣೋತ್ತರ ಪರೀಕ್ಷೆ ಮುಗಿದ ನಂತರ ಆ ವಿದ್ಯಾರ್ಥಿ ಮೃತದೇಹವನ್ನ ತಮ್ಮೂರಿಗೆ ತೆಗೆದುಕೊಂಡು ಹೋಗಿದ್ದಾರೆ. ಇನ್ನು ಘಟನೆ ಸ್ಥಳಕ್ಕೆ ಪೆರೇಸಂದ್ರ ಪೊಲೀಸ್ ಪಿಎಸ್ಐ ಜಗದೀಶ್ ಮತ್ತು ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. K S Narayanaswamy, E news TV, Chikkaballapur.